ಆಗಲಿ ಸಿಟಿಯಾಗೆ ಆಗಲಿ, ಅದ್ರ ಬಗ್ಗೆ ಸರ್ಕಾರ ಬಗ್ಗೆ ನೀವೇನು ಹೇಳ್ತೀರಿ?
ಒಂದು, ಅವರು ಉಚಿತವಾಗಿ ವಿದ್ಯುತ್ತನ್ನು ಕೊಟ್ಟ ನಂತರ ಇಡೀ ರಾಜ್ಯದಲ್ಲಿ ಬೇಡಿಕೆ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಅಂದರೆ ಬೇಡಿಕೆ ಎಷ್ಟು ಜಾಸ್ತಿ ಆಗುತ್ತನೋ, ಡಿಮ್ಯಾಂಡ್ ಎಷ್ಟು ಇರುತ್ತನೋ ಅಷ್ಟು ಪ್ರೊಡಕ್ಷನ್ ಕೂಡ ಮಾಡಬೇಕಾಗುತ್ತೆ.
ಹ್ಞೂ
ಉದಾಹರಣೆಗೆ ನಮ್ಮ ಬಳ್ಳಾರಿಯ K P T C L thermal plant ಏನಿದೆನೋ ಅಲ್ಲಿ ಮೂರು ಚುಮ್ನಿ ನಡಿಬೇಕಾಯ್ತು. ಚುಮ್ನಿ ಅಂದರೆ ಗೊತ್ತಲ್ಲ, ಚುಮ್ನಿಗಳು ನಡಿಬೇಕಾಯ್ತು.
ಹೌದು.
ಇವತ್ತು ಒಂದು ಚುಮ್ನಿ ನಡೀತಾ ಇದೆ.
ಹ್ಞೂ
ಅದೇ ರೀತಿ ರಾಯಚೂರದಲ್ಲಿದ್ದಂಥ ಥರ್ಮಲ್ ಪ್ಲ್ಯಾಂಟಲ್ಲಿ ಅಲ್ಲಿ ಒಂದು ನಾಲ್ಕೈದು ಚುಮ್ನಿ ನಡಿಬೇಕಾಯ್ತು, ಇವತ್ತು ಎರಡು ಚುಮ್ನಿ ನಡೀತಾ ಇದಾವೆ. ಬಾಗಲಕೋಟೆಯಲ್ಲಿ ಕೂಡ ಅಲ್ಲಿದ್ದಂಥ ಥರ್ಮಲ್ ಪ್ಲ್ಯಾಂಟಲ್ಲಿ ಕೂಡ ಸಾಕಷ್ಟು ಉತ್ಪನ್ನ ಆಗಬೇಕಾಯ್ತು. ಕರೆಂಟ್ ಏನು ಉತ್ಪನ್ನ ಆಗಬೇಕಾಯ್ತು, ಆ ಉತ್ಪನ್ನ ಆಗ್ತಾ ಇಲ್ಲ. Because of ಯಾಕೆ ಪ್ರಾಬ್ಲಮ್ ಏನಂದರೆ ಅವ್ರಿಗೆ ಚಾರ್ಕೋಲ್ ಏನು ಖರೀದಿ ಮಾಡಬೇಕಾಯ್ತು, ಖರೀದಿ ಮಾಡೋಕೆ ಹಣ ಇಲ್ಲ. ಅಂದರೆ ಬೇಡಿಕೆ ಡಿಮ್ಯಾಂಡ್ ಜಾಸ್ತಿ ಇರೋಂಥ ಟೈಮಲ್ಲಿ ಬೇಡಿಕೆ ಜಾಸ್ತಿ ಇರೋಂಥ ಅಷ್ಟು ಉತ್ಪನ್ನ ಮಾಡೋಂಥ ಶಕ್ತಿ ಕೂಡ ಇರಬೇಕು. ಉದಾಹರಣೆಗೆ ನಮಗೆ ರೈತರಿಗೆ ಏಳು ತಾಸು ಕರೆಂಟ್ ಕೊಡ್ತೀನಿ ಅಂತ ಹೇಳಿ ಏಳು ತಾಸು ಕರೆಂಟ್ ಕೊಡ್ತಾ ಇದ್ದಾರೆ. ಎರಡು ತಾಸು ಕೊಡೋದು, ಎರಡು ತಾಸು ತೆಗೆಯೋದು, ಒಂದು ತಾಸು ತೆಗೆಯೋದು, ಎರಡು ತಾಸು ಕೊಡೋದು. ಹಂಗಾಗಿ ಏನಾಗ್ತದೆ, ಮೋಟ್ರುಗಳು ಸುಟ್ಟೋಗ್ತಾ ಇದಾವೆ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಇವತ್ತು ಕರೆಂಟದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಅಂತ ಇದೆ. ಸಮಸ್ಯೆ ಇದ್ದಾಗ ಪರಿಹಾರ ಏನು? ಉತ್ಪನ್ನ ಅಷ್ಟು ಮಾಡ್ಕೋಬೇಕು. ಉತ್ಪನ್ನ ಅಷ್ಟು ಮಾಡ್ಕೋಬೇಕಾದ್ರಿಗಿನ ಅವ್ರು ಎಲ್ಲೋ ಒಂದು ಕಡೆ ಏನೋ ಒಂದು ಮಾಡಿ ಇಡ್ಲಿಯನ್ನು ಖರೀದಿ ಮಾಡಬೇಕು, ಜೊತೆಲಿ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು. ಹಂಗೆ ಪ್ರೊಡಕ್ಷನ್ ಜಾಸ್ತಿ ಮಾಡಿದಂಥ ಟೈಮಲ್ಲಿ ಕರೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಕರೆಂಟ್ ಎಲ್ಲ ಕಡೆ ತೆಗಿತಾ ಇದ್ದಾರೆ ಮಕ್ಕಳಿಗೆ.
ಸರ್, ಈಗ ಈಗ ಮುಂದೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಎಜುಕೇಷನ್ ಪ್ರಮುಖವಾಗಿ ವಿದ್ಯುತ್ತು, ವಿದ್ಯುತ್ತನ್ನೇ ಸರಿಯಾಗಿ ಕೊಡ್ತಾ ಇಲ್ಲ ಮಕ್ಕಳು.
ಹ್ಞೂ
ಈಗ ಏನೋ ಚೆನ್ನಾಗಿರೋರಂತೂ ಆರ್ಥಿಕದಲ್ಲಿದ್ದರೆ ಏನೋ ಮಾಡ್ತಾರೆ.
ಅಲ್ಲ, ನನಗೆ I can understand. ಯಾಕಂದರೆ ಗ್ರಾಮಾಂತರ ಪ್ರದೇಶದಲ್ಲಿದ್ದಂಥ ಸಮಸ್ಯೆಗಳ ಬಗ್ಗೆ, ವಿದ್ಯಾರ್ಥಿನಲ್ಲಿ ಇದ್ದಂಥ ಸಮಸ್ಯೆಗಳ ಬಗ್ಗೆ ಗೊತ್ತಾಗುತ್ತೆ. ಕರೆಂಟ್ಗಳು ಇವತ್ತು ಬೇಕಾಗ್ತವೆ ಮಕ್ಕಳಿಗೆ, ಕರೆಕ್ಟ್ ಟೈಮಿಗೆ ಕರೆಂಟ್ ಕೊಡೋಕೆ ಆಗ್ತಾ ಇಲ್ಲ. ಆಗ್ತಾ ಇಲ್ಲ ಅಂದರೆ ಸರ್ಕಾರ ಸರಿಪಡಿಸಬೇಕು. ಇವತ್ತು ಸಾಕಷ್ಟು ಬಾರಿ ಕರೆಂಟ್ ತೆಗಿತಾ ಇದ್ದಾರೆ, ಮಕ್ಕಳು ಓದ್ಕೊಳ್ಳೋ ಸಲುವಾಗಿ ಕರೆಂಟ್ ಸಿಗ್ತಾ ಇಲ್ಲ. ಈಗಿನ ಟೆಕ್ನಾಲಜಿ ಎಲ್ಲರೂ ಕೂಡ ಫೋರ್ ಜಿ ಫೈವ್ ಜಿ ಬೇಕಂತಾರ, ಮಕ್ಕಳಿಗೆ ವೈಫೈ ಬೇಕಂತಾರ. ಇಂಥ ಟೈಮಲ್ಲಿ ಕರೆಂಟ್ ಇಲ್ಲ ಆದಂಥ ಟೈಮಲ್ಲಿ ಎಲ್ಲ ಕೂಡ ಸಮಸ್ಯೆಗಳಾಗ್ತವೆ. ರಾಜ್ಯ ಸರ್ಕಾರ ಗಂಭೀರವಾಗಿ ಇದನ್ನು ತಗೋಬೇಕು ಅನ್ನೋಂಥ ಸರ್ಕಾರ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀನಿ.
ಸರ್, ಮುಂದೆ ತಾವು ಲೋಕಸಭೆ ಸ್ಪರ್ಧೆ ಮಾಡ್ತೀರಿ ಸರ್, ಆಕಾಂಕ್ಷಿ?
ಇಲ್ಲಿ ಇಲ್ಲಿ ತನಕ ಇದೆ ಪಾರ್ಟಿ ಯಾವುದೇ ತೀರ್ಮಾನ ತಗೊಂಡಿಲ್ಲ.
ಹ್ಞೂ
ಭಾಳಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ, ಅದ್ರಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿ, ರಾಮುಲು ಅನ್ನೋಂಥ ವ್ಯಕ್ತಿ ಕೂಡ ಆಕಾಂಕ್ಷಿ. ಪಾರ್ಟಿ ಏನು ತೀರ್ಮಾನ ತಗೊಂತ ನೋಡ್ಕೊಳ, ಪಾರ್ಟಿ ಯಾರಿಗೆ ಕೊಟ್ಟರೆ ನಾವು ಜವಾಬ್ದಾರಿಯಾಗಿ ಗೆಲ್ಸ್ಕೊಂಡಂಥ ಪ್ರಯತ್ನ ಮಾಡ್ತೀವಿ.
ಜನಗಳು ನಿಮ್ಮ ಬಗ್ಗೆ ಒಲವಿದೆ ಸರ್?
ನೋಡೋಣ, ಜನರು ಒಲವಿದೆ, ಪಾರ್ಟಿಗಳು ತೀರ್ಮಾನ ತಗೋಬೇಕಾಗುತ್ತೆ. ತೀರ್ಮಾನ ತಗೊಂಡ ನಂತರ ಏನಾಗುತ್ತೆ
ಸರ್, ಮುಂದಿನ ದಿನದಲ್ಲಿ ನಮ್ಮ ದೇಶಕ್ಕೆ ಮತ್ತೆ ಮೋದಿ ಪ್ರಧಾನಿ ಆಗುವ ಸಾಧ್ಯತೆ ಇದೆ
ನೋಡಿ. ಭಾಳ ಸ್ಪಷ್ಟವಾಗಿ ಈ ಸಾರಿ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತದೆ. ಜೊತೆಲಿ ಎನ್ ಡಿ ಎ ಎಲ್ಲ ಸೇರಿಕೊಂಡು ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲೋದ್ರ ಮೂಲಕ ಈ ಸಾರಿ ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ದೇಶದ ಪ್ರಧಾನಮಂತ್ರಿಗಳು ಇಡೀ ವಿಶ್ವ ಮೆಚ್ಚುವಂಥ ಕೆಲಸ ಮಾಡ್ತಾರೆ.
ಸರ್? ಮೋದಿ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಮೋದಿ ಬಗ್ಗೆ ಇವತ್ತು ಇಡೀ ವಿಶ್ವದಲ್ಲಿ ಅತ್ಯುತ್ತಮವಾದಂಥ ನಾಯಕ ಆಗಿ ಹೊರಹೊಮ್ಮಿದ್ದಾರೆ. ಜೊತೆಲಿ ಇವತ್ತು ಭಾರತ ದೇಶ ಕಡೆ ಇಡೀ ವಿಶ್ವನೇ ನೋಡ್ತಿದೆ, ಅಂಥ ದೊಡ್ಡ ನಾಯಕ ಆಗಿದ್ದಾರೆ ಇವತ್ತು. ಭಾರತ ಇನ್ನೊಂದು ಬಾರಿ ಮೋದಿ ಗೆಲ್ಲ.
నామము.